ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ಎಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತೀನಿ. ನಾನಿವತ್ತು ಭುವನೇಶ್ವರದ ಒಂದು ವಿಡಿಯೋನ ಹಾಕ್ತಾ ಇದ್ದೀನಿ. ನಾವು ಹೋಟೆಲಿಂದ ಈಗ ಒಂದು ಪ್ಲೇಸಿಗೆ ಹೋಗ್ತಾ ಇದ್ದೀವಿ ನೋಡೋದಕ್ಕೆ ಅಂತೇಳಿ. ಹೋಗುವಾಗ ದಾರಿಯಲ್ಲಿ ಆ ಕಡೆ ಈ ಕಡೆ ಎಲ್ಲ ಚಿಕ್ಕ ಚಿಕ್ಕ ಮನೆಗಳೇ ಕಾಣಿಸ್ತಾ ಇದೆ. ಗುಡಿಸಲುಗಳು ತುಂಬಾ ಇದೆ ಇಲ್ಲಿ. ಬಡವರು ತುಂಬ ಇದ್ದಾರೆ ಅನಿಸುತ್ತೆ. ಬೆಳಗ್ಗೆ ಟೈಮಲ್ಲಿ ಕೂಲಿಗೆ ಹೋಗುವವರು ಎಷ್ಟೊಂದು ಜನ ನಿಂತಿರ್ತಾರೆ. ಬೆಳ ಬೆಳಿಗ್ಗೆ ಎಂಟೂವರೆಗೆಲ್ಲ ಇಲ್ಲಿ ನಾವು ಹೋಟೆಲಿಂದ ಆಚೆ ಬಂದರೆ ತುಂಬಾ ಜನ ನಿಂತಿರ್ತಾರೆ ಕೂಲಿಗೆ ಹೋಗೋದಕ್ಕೆ ಅಂತ ರೆಡಿಯಾಗಿ. ಈಗ ನಾವು ಹೋಗುವಂಥ ಪ್ಲೇಸ್ ಹತ್ರ ಬಂದಿದ್ದಾಯಿತು. ನಾವಿವಾಗ ಕ್ಯಾಬ್ ಇಳಿದ್ಬಿಟ್ಟು ಒಂದು ಸ್ವಲ್ಪ ನಡೆದು ಆನಂತರ ಸ್ಟೆಪ್ಸ್ ಹತ್ತಿ ಈಗ ಮೇಲೆ ಹೋಗ್ತಾ ಇದ್ದೀವಿ. ಇಲ್ಲಿ ಗೋಡಂಬಿ ಎಲ್ಲ ತುಂಬಾ ಇಟ್ಕೊಂಡಿದ್ದಾರೆ. ಇಲ್ಲಿ ಗೋಡಂಬಿ ಮುಖ್ಯವಾದ ಬೆಳೆಯಂತೆ. ಅದಕ್ಕೆ ಎಲ್ಲಂದರಲ್ಲಿ ನಿಮಗೆ ಇಲ್ಲಿ ಗೋಡಂಬಿ ನೋಡೋದಕ್ಕೆ ಸಿಗತ್ತೆ. ಅಲ್ಲಿ ಎದುರುಗಡೆ ಕಾಣಿಸ್ತಾ ಇದೆಯಲ್ವಾ, ಅಲ್ಲಿ ಹೋಗ್ಬೇಕು ಇವಾಗ. ಬುದ್ಧನ ದೇವಾಲಯ ಅದು. ಒಳಗಡೆ ಏನಿಲ್ಲ, ಹೊರಗಡೆಯಿಂದನೇ ಕಾಣಿಸುತ್ತೆ. ಅಲ್ಲಿ ಹೋಗಿ ನೋಡೋಣ ಈಗ. ನಾವಿವಾಗ ದೌಲಿ ಸ್ತೂಪಕ್ಕೆ ಬಂದಿದ್ದೀವಿ. ಇಲ್ಲಿ ನೋಡಿ ಸುತ್ತಲೂ ಎಷ್ಟೊಂದು ವೃಕ್ಷಗಳಿದೆ ಅಂತ ನೋಡ್ಬೋದು. ತುಂಬಾ ಚೆನ್ನಾಗಿದೆ, ನೋಡ್ಕೊಂಡು ಬರೋಣ ಬನ್ನಿ. ನೋಡಿ ದೌಲಿ ಸ್ತೂಪ. ಹೌದು, ದೌಲಿ ಸ್ತೂಪ ಒಳಗಡೆ ಅಂತ ಇದ್ದಾನ.
ಒಂದು ಸಂಜೆ ಗಿಂಜೆ ಬನಕೆ ಓಡಾಡ್ಕೊ ಹೋಗ್ತಾರೆ. ಒಳಗಡೆ ಅಂತ ಇಲ್ಲ, ಒಳಗಡೆ ಇತ್ತು ಅದು, ಆಫೀಸ್ ಗಿಫೀಸ್ ಇತ್ತು.
ನಾವಿವಾಗ ದೌಲಿ ಸ್ತೂಪಕ್ಕೆ ಬಂದಿದ್ದೀವಿ. ತುಂಬ ಸ್ಟೆಪ್ಸ್ ಇದೆ ಇಲ್ಲಿ, ಹತ್ತಿ ಇವಾಗ ಮೇಲೆ ಹೋಗಬೇಕು. ತುಂಬ ಹೈಟಲ್ಲಿದೆ, ಬನ್ನಿ ಸ್ಟೆಪ್ಸ್ ಹತ್ತಿ ಹೋಗೋಣ.
ಈಗ ನಾವು ಮಂದಿರಕ್ಕೆ ಬಂದಿದ್ದೀವಿ.
ನೋಡಿ ಸಿಂಹ ಇತ್ತು ಮೇಲೆ, ಎರಡು ಆ ಕಡೆ ಈ ಕಡೆ
ಹಾ, ಈಗ ನಾವು ಮಂದಿರಕ್ಕೆ ಬಂದಿದ್ದೀವಿ.
ಸಿಂಹನ ಸ್ಟ್ಯಾಚು
ಅದು ಬುದ್ಧನೇ ಅನ್ನ ಎಲ್ಲಿ?
ಅಲ್ಲ, ಇಲ್ಲಿ ಈ ಕಡೆ ಆ ಕಡೆ ಈ ಕಡೆ ಇದ್ದಲ್ಲ ಲಯನ್, ಗೋಲ್ಡ್ ಕಲರ್.
ಆ ಯಾ, ಇಲ್ಲಿ ಗೋಲ್ಡ್ ಕಲರ್ದು ಎರಡು ಆ ಕಡೆ ಈ ಕಡೆ ಸಿಂಹ ಇದೆ. ಮಧ್ಯದಲ್ಲಿ ಇದು ಬುದ್ಧನಾ?
ಹೌದು, ಬುದ್ಧ.
ಬುದ್ಧ ಇದೆ, ಮಂದಿರ ಇದೆ ಇಲ್ಲಿ. ಈ ತರ ಇದೆ. ಫುಲ್ ತುಂಬಾನೇ ಜನ ಸೇರ್ಕೊಂಡಿದ್ದಾರೆ. ನಾ ಸ್ಟೆಪ್ಸ್ ಕೌಂಟ್ ಮಾಡ್ಲಕ್ಕ
ಸ್ಟೆಪ್ಸ್ ಇಳಿಯಕ್ಕೆ ಕೌಂಟ್ ಮಾಡ್ಲಿಕ್ಕೆ ಇಲ್ಲಿ ಬಂದಾಗುತ್ತೆ. ನೋಡಿ ಇಲ್ಲೆಲ್ಲ ಗೋಡೆ ಮೇಲೆ ಕೆತ್ತನೆಯನ್ನ ಮಾಡಿದ್ದಾರೆ. ಹೋಗು ಮುಂದೆ, ನೀ ಕರೆಕ್ಟ್ ಮಾಡ್ತಲ ಹರ್ಷಿ.
ಕೊಡು, ನಾ ಕರೆಕ್ಟ್ ಮಾಡ್ತಿ, ಕೊಡು ಕೊಡು ಪ್ಲೀಸ್.
ಹ್ಮ್ ಕೊಡ್ತೇನೆ ಒಂದ್ಸರಿ ಸ್ವಲ್ಪ
ನೀ ಎಲ್ಲದೂ ತೋರಿಸ್ದೆ.
ಬೋಧಿ ವೃಕ್ಷ.
ಇಲ್ಲಿ ನೋಡಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ಕೂಡ ಎರಡು ಸಿಂಹ ಆ ಕಡೆ ಈ ಕಡೆ ಇದೆ.
ಎಷ್ಟು ಚಂದ ಡಿಸೈನ್ ಕೆತ್ತನೆ ಮಾಡಿದ್ದಾರೆ ಮನುಷ್ಯರೆಲ್ಲ ರಾಶಿ ಇದೆಲ್ಲ.
ಅದೇ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ ಇಲ್ಲೆಲ್ಲ
ರಾಮ
ನೋಡಿ. ಇಲ್ಲಂತ ಇದ್ದು ನೋಡು, ಇಲ್ಲೂ ಎಷ್ಟು ಚೆನ್ನಾಗಿ ಕೆತ್ತನೆ ಮಾಡಿದ್ದಾರೆ. ಇಲ್ಲಿ ನೋಡು ಎಷ್ಟು ಚೆನ್ನಾಗಿ
ಮಲಗಿರೋದು.
ಆ ಬುದ್ಧ ಮಲ್ಗಿರೋ ಕೆತ್ತನೆ ಮಾಡಿದ್ದಾರೆ. ಇದು ಕೂಡ ಚೆನ್ನಾಗಿದೆ. ಅಲ್ಲಿ ಇಲ್ಲೂ ಅಲ್ಲೂ ಇತ್ತು ಎರಡು ಸಿಂಹ, ಇಲ್ಲೂ ಇತ್ತು, ಇಲ್ಲೂ ಇದ್ದು.
ಇಲ್ಲಿ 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 ಮೇಲೆ ಆನೆ ಮೇಲೆ
ಅಲ್ಲಿ ಆನೆದು ಕೂಡ ಸವಾರಿ ಮಾಡ್ತಿರೋದೆಲ್ಲ ಇದೆ.
ನೀ ಎಂತ ತೋರಿಸ್ತಾ ಇದ್ದೆ ಮೇಲೆ?
ಅದ್ ಕೊಡು
ಅದಕ್ಕೂ ಮೇಲೆ ನೋಡು, ನಮ್ಮ ಲಾಂಛನ ಇದ್ದು ನೋಟದ ಮೇಲೆ ಇಪ್ಪದು.
ಬಾ, ಕೊಡು ಕೊಡು
ಕೊಡ್ತೇ ಇರು, ನಿಂಗ್ ಮೇಲೆಲ್ಲ ತೋರ್ಸಲ್ ಗೊತ್ತಿಲ್ಲ.
ಬತ್ತು ಕೊಡು, ನಾ ಮಾಡ್ತೆ ಕೊಡು ಕೊಡು ಮಮ್ಮಿ
ಕೊಡ್ತ ಡಿಸೈನ್ ಎಲ್ಲ ತುಂಬಾ ಚೆನ್ನಾಗಿದೆ ಮಾತ್ರ.
ಕೊಡು
ಇಲ್ಲಿ ಎಲ್ಲೆಂತ ಇದ್ದು ಎಲ್ಲೆಂತ ಇದ್ದು
ಪ್ಲೀಸ್.
ತಡಿಯರ್.
ಹಾಂ ಹೇಳಿ. ಹಾಂ ಓಕೆ ಹೇಳಿ, ಎಲ್ಲಿದ್ದೀರಾ?
ಕೆಳಗಡೆ ಕಬ್ಬಿನ ಹಾಲಿತ್ತು ಬೇಕಾ ಅರ್ಷಿ? ಇಲ್ಲಿ ತುಂಬ ಹೈಟ್ ಇರೋದ್ರಿಂದ ಗಾಳಿ ತುಂಬ ಚೆನ್ನಾಗಿ ಬೀಸ್ತಾ ಇದೆ. ಕೆತ್ತನೆ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಇಲ್ಲಿ ನೋಡಿ, ಪಾದುಕೆಗೆ ನಮಸ್ಕರಿಸ್ತಾ ಇರುವಂಥದ್ದು. ಸುತ್ತಲೂ ಕೆತ್ತನೆ ಮಾಡಿದ್ದಾರೆ. ಹಾಗೆಯೇ ಅಲ್ಲಲ್ಲಿ ಮಧ್ಯದಲ್ಲಿ ವಿಗ್ರಹವನ್ನು ಇಟ್ಟಿದ್ದಾರೆ. ಇಲ್ಲಿ ಅರ್ಷಿ ಫೋಟೋ ತೆಗಿತಾ ಇದ್ದೀನಿ. ಇಲ್ಲಿ ಬುದ್ಧನ ವಿಗ್ರಹಕ್ಕೆ ನಮಸ್ಕರಿಸುವಂಥ ಒಂದು ಕೆತ್ತನೆಯನ್ನು ನೋಡ್ಬೋದು. ಹಾಗೆಯೇ ಇಲ್ಲಿ ಬುದ್ಧನ ವಿಗ್ರಹ ಇದೆ. ಅಲ್ಲಲ್ಲಿ ಒಂದೊಂದು ರೀತಿಯಾಗಿ ವಿಗ್ರಹವನ್ನು ಮಾಡಿದ್ದಾರೆ. ಬುದ್ಧನ ವಿಗ್ರಹವನ್ನು ಮಲಗಿರುವಂಥದ್ದು, ಕೂತಿರುವಂಥದ್ದು ಧ್ಯಾನಕ್ಕೆ, ಹಾಗೆ ಬೇರೆ ಬೇರೆ ಥರ. ಹಾಗೆ ಇಲ್ಲಿ ಬೋಧಿ ವೃಕ್ಷವನ್ನು ನೋಡ್ಬೋದು.
ರೋರಿಯಾ ರೋರಿಯಾ.
ಇಲ್ಲಿ ಮೇಲ್ಗಡೆ ಆ ಕಡೆ ಈ ಕಡೆ ಹಸು, ಹಾಗೆ ಬುದ್ಧ ಮಧ್ಯದಲ್ಲಿ ಬುದ್ಧ ದೇವರು ಕುಳಿತಿರುವಂಥದ್ದು, ಹಾಗೆಯೇ ಆ ಕಡೆ ಈ ಕಡೆ ನಮಸ್ಕರಿಸ್ತಾ ಇರುವಂಥದ್ದು, ಇದನ್ನೆಲ್ಲ ನಾವಿಲ್ಲಿ ನೋಡ್ಬೋದು. ತುಂಬ ಥರ ಕೆತ್ತನೆಯನ್ನು ಮಾಡಿದ್ದಾರೆ. ಹಾಗೆ ಮತ್ತೆ ಇಲ್ಲೊಂದು ವಿಗ್ರಹವನ್ನು ನೋಡ್ಬೋದು.
ಅಲ್ಲಿ ಫೋಟೋ.
ಹಾಗೆ ಇಲ್ಲಿ ಕೆಳಗಡೆ ನೋಡಿ, ಇಲ್ಲೂ ಕೂಡ ಇದು ದೊಡ್ಡ ವಿಗ್ರಹ ಇದು. ಎಲ್ಲ ಹೈಟಲ್ಲಿ ಇರೋದಕ್ಕೆ ಒಳ್ಳೆ ತಂಪು ತಂಪು ವೆದರ್ ಇದೆ, ಒಳ್ಳೆ ಗಾಳಿ ಬೀಸ್ತಾ ಇದೆ.
ಹ್ಮ್ ತಂಪು ಗಾಳಿ.
ಮೇಲ್ಗಡೆ ನಿಂತು ಕೆಳಗೆ ನೋಡಿದ್ರೆ ನೋಡಿ ಈ ರೀತಿ ಕಾಣಿಸುತ್ತೆ. ಸುತ್ತಲೂ ವ್ಯೂ ನೋಡ್ಬೋದು ನಾವು ಮೇಲಿಂದ. ಫೋಟೋಸ್ ತೆಕ್ಕೊಳ್ಳೋದಕ್ಕೆಲ್ಲ ತುಂಬ ಚೆನ್ನಾಗಿದೆ ಇಲ್ಲಿ. ಎಲ್ಲರೂ ನೋಡಿ ಇಲ್ಲಿ ಫೋಟೋ ಕ್ಲಿಕ್ ಮಾಡ್ಕೊಳ್ತಾನೆ ಇದ್ದಾರೆ. ಈಗ ಕೆಳಗಡೆ ಹೊರಟ್ವಿ. ಎಲ್ಲ ಕಡೆ ಇಲ್ಲಿ ಫೋಟೋಶೂಟ್ ನಡೀತಾನೆ ಇದೆ. ಇವಾಗ ಸಂಜೆ ಆಗ್ತಾ ಇದೆ. ನಾವು ಕೂಡ ಕೆಲವೊಂದಿಷ್ಟು ಫೋಟೋ ತೆಗೆಸ್ಕೊಂಡ್ವಿ. ಹಾಗೇನೆ ಕೆಳಗಡೆ ಬೋಧಿ ವೃಕ್ಷ ಎಲ್ಲ ಇದೆ, ಅದರ ಕೆಳಗಡೆ ಎಲ್ಲ ಕೂತ್ಬಿಟ್ಟು ಫೋಟೋ ಎಲ್ಲ ತೆಕ್ಕೊಂಡ್ವಿ. ತುಂಬ ಚೆನ್ನಾಗಿತ್ತು ಮಾತ್ರ. ಒಳ್ಳೆ ತಂಪಾದಂಥ ವಾತಾವರಣ ಬೇರೆ. ನಾವು ಈವ್ನಿಂಗ್ ಟೈಮಲ್ಲಿ ಬಂದಿದ್ದೀವಲ್ಲ, ಒಳ್ಳೆ ಗಾಳಿ ಬೀಸ್ತಾ ಇದೆ. ಜಾಸ್ತಿ ಕ್ರೌಡ್ ಕೂಡ ಇಲ್ಲ ಇಲ್ಲಿ. ವೈಟ್ ಕಲರಲ್ಲಿ ಇದೆ ಇದು, ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಮುಂದ್ಗಡೆ ಎರಡು ಸಿಂಹ ಕೂಡ ಇದೆ ಎದುರಲ್ಲಿ, ಸುತ್ತಲೂ ಆ ಥರನೇ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಒಳಗಡೆ ನೋಡಿ, ಹಾಗೆ ಇಲ್ಲಿ ಹೊರಗಡೆ ಎಲ್ಲ ಬುದ್ಧನ ಮೂರ್ತಿಗಳೆಲ್ಲ ಮಾರಾಟಕ್ಕೆ ಇಟ್ಕೊಂಡಿದ್ದಾರೆ. ಹಾಗೆ ಗೋಡಂಬಿ ಕೂಡ ಇದೆ ನೋಡ್ಬೋದು. ಇಲ್ಲಿ ಬುದ್ಧನ ವಿಗ್ರಹಗಳು ಮತ್ತೆ ಗೋಡಂಬಿ ಜಾಸ್ತಿ ಮಾರಾಟಕ್ಕಿದೆ. ಹಾಗೆ ಪುಟ್ಟ ಪುಟ್ಟ ಬ್ಯಾಗ್ಗಳು ಇವೆಲ್ಲ ಇಟ್ಕೊಂಡಿದ್ದಾರೆ. ಹೆಚ್ಚಾಗಿ ಎಲ್ಲ ಕಡೆ ಗೋಡಂಬಿಯನ್ನು ನೋಡ್ಬೋದು ನೀವು ಇಲ್ಲಿ. ಬಹುಶಃ ಇಲ್ಲಿ ಗೋಡಂಬಿ ಬೆಳೆಸ್ತಾರೆ ಅಂತ ಅನ್ಸುತ್ತೆ. ಇವಾಗ ಬಂದ್ವಿ ನಾವು, ಇನ್ನು ರೂಮ್ ಕಡೆಗೆ ಹೊರಡಬೇಕು. ನೋಡಿ ಇಲ್ಲಿ ಅಪ್ಪ ಮಗಳು ನೀರು ಕುಡಿಯೋದಕ್ಕೆ ಹೋಗಿದ್ದಾರೆ. ಅರ್ಶಿ ಎಂತ ಅದು ಜ್ಯೂಸ್ ಇಡೀ ದಿವಸ ತಕತ್ತೀರಡ, ಒಳ್ಳೇದಲ್ಲ?
ಮಾರ್ಷ್ಮೆಲೋ ತಗೋ ತಗೋ ಒಂದು.
ತಿಂದು ಕೊಡು ನೋಡ್ಲಿ.
ಎಲ್ಲ ಒಂದೇ ಟೇಸ್ಟ್ ಇದೆ.
ಹೌದಾ? ಓ ಸಾಫ್ಟ್. ಈಗ ನಾವು ಹೋಟೆಲಿಗೆ ಬಂದ್ವಿ. ಇಲ್ಲಿ ಸ್ಕೂಲ್ ಮಕ್ಕಳನ್ನೆಲ್ಲ ಫೈವ್ ಸ್ಟಾರ್ ಹೋಟೆಲಿಗೆ ಕರ್ಕೊಂಡು ಬಂದಿದ್ದಾರೆ ಉಳಿಯೋದಿಕ್ಕೆ ಅಂತ ಟೂರಿಗೆ ಬಂದವ್ರನ್ನ. ಈ ಹೋಟೆಲಲ್ಲಿ ಲಾಂಡ್ರಿ ವ್ಯವಸ್ಥೆ ಕೂಡ ಇತ್ತು. ನಾವು ಬಟ್ಟೆನೆಲ್ಲ ಕೊಟ್ಟಿದ್ವಿ, ನೀಟಾಗಿ ವಾಶ್ ಮಾಡಿ ಐರನ್ ಮಾಡಿ ತಂದಿಟ್ಟಿದ್ದಾರೆ.
ಎಷ್ಟಡ ಒಂದು ಇದಕ್ಕೆ?
ಎಷ್ಟು ಆಮೇಲೆ ಬಿಲ್ ಹತ್ರ ಒಂದು ಫಿಫ್ಟೀನ್ ಪರ್ಸೆಂಟ್ ಡಿಸ್ಕೌಂಟ್
ಇಲ್ಲಿ ಬಿಲ್ಲಿ ಬಿಲ್ಲಿಟ್ಟಿಕ್ಕೋ ಇದು.
ಎಲ್ಲ ಕಡಿಮೆ. ಆರುಷಿ ಹೋಗು, ನಾನು ಮುಖ ತೊಳ್ಕತ್ತೆ ಹೋಗ್ತಾ.
ಇವಾಗ ನೈಟ್ ಟೆನ್ ಆಗಿಬಿಡ್ತು. ನಾವು ಬರುವಾಗಲೇ ನೈನ್ ತರ್ಟಿ ಆಗಿತ್ತು. ಈಗ ನಾವು ಇಲ್ಲಿ ಊಟಕ್ಕೆ ಬಂದ್ವಿ. ಗೀ ರೈಸ್ ಇತ್ತು, ದಾಲ್ ಇತ್ತು, ನಂತರ ದಾಲ್ ಮಖ್ನಿ ಇತ್ತು, ಹಾಗೆಯೇ ಪಲ್ಯ ತುಂಬ ಥರ ಇತ್ತು, ಸೊಪ್ಪಿನ ಪಲ್ಯ ಇತ್ತು. ಹೀಗೆ ಏನೆಲ್ಲ ಇದೆ ಅಂತ ಒಂದ್ಸರಿ ನೋಡ್ತಾ ಇದ್ದೀವಿ. ಯಾವುದು ಇಷ್ಟ ಆಗುತ್ತೋ ಅದನ್ನ ತಿನ್ನೋಣ ಅಂತೇಳ್ಬಿಟ್ಟು. ನೈಟ್ ಟೈಮ್ ಆಗಿರೋದ್ರಿಂದ ಸ್ವಲ್ಪನೇ ತಿನ್ನೋಕ್ಕಾಗೋದು. ಹಕ್ಕ ನೂಡಲ್ಸ್ ಇತ್ತು, ವೆಜ್ ಸೂಪ್ ಇತ್ತು,
ಏನಿದೆ ಸೂಪ್ ಏನು
ಉಪ್ಪಿನಕಾಯಿ,
ಕೇಳ.
ಸ್ವೀಟ್ ಇದೆ, ಇದು ಫ್ರೆಶ್ ಫ್ರೂಟ್ ಕೇಕ್ ಇಟ್ಟಿದ್ದಾರೆ, ಮಿಲ್ಕ್ ಮತ್ತು ವೀಟ್ ಎಗ್ ಹಾಕದೇ ಇರೋದು. ಇಲ್ಲಿ ರೈಸ್ ಖೀರ್ ಇದೆ,
ಇದು ಬೇಬಿ ಕಾರ್ನ್ ಫ್ರಿಟ್ಟರ್ಸ್ ತಿನ್ಬೇಕಾಗ್ತಾಳೆ ನಾನು.
Paneer tikka, baby corn tikka, vegetables noodles soup ಇದೆ, ಹಾಗೆ ಅಲ್ಲಿ ವೆಜ್ ಮಿಲೆಟ್ಸ್ ಸೂಪ್ ಇದೆ. ನನ್ನ ನೈಟ್ ಡಿನ್ನರ್ ಇದೆ ಇವತ್ತು. ಆರುಷಿ ತಂದ್ಕೊಂಡಿರೋದು.
ನಾನ್ ತಗೊಂಡಿದ್ದೀನಿ. ಮತ್ತೆ ಇದು ಬೇಬಿ ಕಾರ್ನ್ ಮಂಚೂರಿದೇನೋ ಇದ್ದು, ಇದು ಆನಿಯನ್ ತಗೊಂಡಿದ್ದೀನಿ. ಹಾಗೆ ದಾಲ್ ಮತ್ತೆ ರೈಸ್ ತಗೊಂಡಿದ್ದೀನಿ. ಹಾಗೆ ಐಸ್ ಕ್ರೀಮ್, ಅದ್ರ ಮೇಲೆ ಚಾಕ್ಲೇಟ್ ಇದೆ.
ಮಾವ ಫೋನ್ ಮಾಡಿದ್ದ.
ಹ್ಞೂ ನಾನು ಮಾತ್ರ ಎಲ್ಲ ಸ್ವೀಟೇ ತೊಗೊಂಡು ಬಂದುಬಿಟ್ಟಿದ್ದೀನಿ. ಕೇಕು ಸ್ವೀಟು, ಇದು ಮಿಲ್ಕ್ ಮತ್ತು ಫ್ರೂಟ್ಸ್ ಹಾಕ್ಬಿಟ್ಟು ಮಾಡಿರೋದು, ಡ್ರೈ ಫ್ರೂಟ್ಸ್ ಇದು. ಇದು ಪಿಸ್ತಾ ಸ್ವೀಟ್ ಇದು. ಈಗ ರಾತ್ರಿ ಹತ್ತು ನಲವತ್ತೆರಡು ಆಯಿತು. ನಾವು ಊಟ ಮುಗಿಸ್ಕೊಂಡು ಬಂದ್ವಿ. ಅಲ್ಲಿ ಇನ್ನೂ ಕೂಡ ಊಟ ನಡೀತಾ ಇದೆ. ಹನ್ನೊಂದುವರೆವರೆಗೂ ಊಟ ಇರುತ್ತಂತೆ ಅಲ್ಲಿ. ಎಲ್ಲ ಬರೋರು ಹೋಗೋರೆಲ್ಲ ಇರ್ತಾರಲ್ಲ. ಚೆನ್ನಾಗಿತ್ತು ಊಟ ಮಾತ್ರ. ನೀವೇನಾದರೂ ಭುವನೇಶ್ವರಕ್ಕೆ ಹೋಗಿದ್ರೆ ಈ ಪ್ಲೇಸಿಗೆ ಹೋಗಿ, ತುಂಬಾ ಚೆನ್ನಾಗಿದೆ. ಒಡಿಸ್ಸಾ ಪುರಿ ಜಗನ್ನಾಥ ಟೆಂಪಲಿಗೆ ಹೋಗುವಾಗ ಸಿಗತ್ತೆ ಇದು. ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ.